ನಟಿ ರಮ್ಯಾರವರ ಅಭಿಮಾನಿಗಳು ನನ್ನ ವಿರುದ್ಧವಾಗಿಯೇ ತಿರುಗಿ ಬಿದ್ರ. ಹೌದು ಕಣ್ರಿ, ಕಾಂಗ್ರೆಸ್ಸಿನ ಮಾಜಿ ಸಂಸದರಾಗಿರುವಂತಹ ನಟಿ ರಮ್ಯಾರವರ ವಿಚಾರವಾಗಿ ಒಂದು ವಿಡಿಯೋ ಮಾಡಾಕಿದ್ದೆ. ಆ ವಿಡಿಯೋದಲ್ಲಿ ನಾನು ಎಲ್ಲಿಯೂ ಸಹ ನಟ ದರ್ಶನ್ ರವರು ಮಾಡಿರುವಂತಹದ್ದು ಸರಿಯಾಗಿದೆ ಅಂತ ನಾನು ಎಲ್ಲಿಯೂ ಸಹ ಹೇಳಿಲ್ಲ. ನಾನು ಆ ವಿಡಿಯೋದಲ್ಲಿ ಹೇಳಿರುವಂತಹದ್ದು, ನಮ್ಮಲ್ಲಿ ಕಾನೂನುಗಳಿದಾವೆ, ನ್ಯಾಯಾಲಯ ಇದೆ, ನ್ಯಾಯಾಲಯ ಅವರು ಮಾಡಿರುವಂತಹ ತಪ್ಪಿಗೆ ಯಾವ ಶಿಕ್ಷೆಯನ್ನು ಕೊಡಬೇಕು, ಯಾವ ಕ್ರಮವನ್ನು ತೆಗೆದುಕೊಳ್ಳಬೇಕು, ಆ ಕ್ರಮವನ್ನು ತೆಗೆದುಕೊಳ್ಳುತ್ತೆ. ನೀವೇನ್ ಮಧ್ಯದಲ್ಲಿ ಬಂದು ಇಂತಹ ಸೆನ್ಸಿಟಿವ್ ವಿಚಾರಗಳನ್ನು ತೆಗೆದುಕೊಂಡು ನಿಮ್ಮ ನಿಮ್ಮ ವೈಯಕ್ತಿಕ ಉದ್ದೇಶಗಳನ್ನು ಈಡೇರಿಸಿಕೊಳ್ಳುವಂತಹದ್ದು. ಹಾಗೇನೆ ನಮ್ಮ ರಮ್ಯಾರವರು ಕಾಂಗ್ರೆಸ್ಸಿನಲ್ಲಿ ಸೋಷಿಯಲ್ ಮೀಡಿಯಾ ಚೀಫ್ ಆಗಿದ್ದಾಗ ತಮ್ಮ ಕಾರ್ಯಕರ್ತರುಗಳಿಗೇನೆ ಹೆಮ್ಮೆಯಿಂದ ತುಂಬಾ ತುಂಬಾ ಗರ್ವದಿಂದ ಫೇಕ್ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಾಗೆ ಕೆಲವೊಂದಷ್ಟು ನನ್ನ ವೈಯಕ್ತಿಕ ವಿಚಾರಗಳನ್ನು ಸೇರಿಸಿ ಒಂದೆರಡು ವಿಡಿಯೋಗಳನ್ನು ಮಾಡಿದೆ ಕಣ್ರಿ ಅಷ್ಟೇ. ಅಯ್ಯೋ ಅಯ್ಯೋ ಅಯ್ಯೋ, ಅದು ಎಲ್ಲೆಲ್ಲಿದ್ರೋ, ಯಾವ್ಯಾವ ಮೂಲೆಯಲ್ಲಿದ್ರೋ, ಅದೇನೇನ್ ಮಾಡ್ತಾ ಇದ್ರೋ ಗೊತ್ತಿಲ್ಲ. ಅದೇ ಕಣ್ರಿ, ನಟಿ ರಮ್ಯಾರ ಪರವಾಗಿ ವಹಿಸಿಕೊಳ್ಳುವಂಥವ್ರು ಅಂದ್ರೆ ದರ್ಶನ್ ವಿರೋಧಿಗಳು ಅಂತ ಅರ್ಥ. ಬಂದ್ರು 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 ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದು ಪ್ರಾರಂಭವನ್ನ ಮಾಡಿದ್ರು. ಎಲ್ಲ ಸೊಂಟದ ಕೆಳಗಡೆ ಇರುವಂತಹ ಮಾತುಗಳು, ಕೆಟ್ಟ ಕೆಟ್ಟ ಹೊಲಸು ಹೊಲಸು ಪದಗಳನ್ನೇ. ದರ್ಶನ್ ಅಭಿಮಾನಿಗಳು ಸರಿ ಇಲ್ಲ ಅಂತ ಹೇಳುವಂಥವ್ರು ಇವ್ರುಗಳೆಲ್ಲ ಬಳಕೆಯನ್ನ ಮಾಡ್ತಿರುವಂತಹದ್ದು ಎಂಥ ಪದಗಳು, ಇವರೂ ಸಹ ಬಳಕೆಯನ್ನ ಮಾಡ್ತಿರುವಂತಹದ್ದು ಕೆಟ್ಟ ಕೆಟ್ಟ ಪದಗಳು ತಾನೆ, ಹೊಲಸು ಮಾತುಗಳನ್ನೇ ಆಡ್ತಾ ಇರುವಂತಹದ್ದು ತಾನೆ. ನಟಿ ರಮ್ಯಾರವರೇ, ನಿಮ್ಮ ಪರವಾಗಿ ಯಾರೆಲ್ಲ ವಹಿಸ್ಕೊಂಡು ಮಾತನಾಡ್ತಾ ಇದ್ದಾರೆ, ನಿಮ್ಮ ಪರವಾಗಿ ಯಾರೆಲ್ಲ ಬಂದು ನಿಂತ್ಕೊಳ್ತಿದ್ದಾರೆ, ನಿಮ್ಮ ಅಭಿಮಾನಿಗಳಿಗೆ ಹೇಳೋದಕ್ಕಾಗೋದಿಲ್ವಾ ನೀವುಗಳು? ಅವ್ರ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ, ಅಕ್ಕ ಇರ್ತಾರೆ, ತಂಗಿ ಇರ್ತಾರೆ. ಈ ರೀತಿಯಾಗಿ ಕಾಮೆಂಟ್ ಮಾಡಬೇಕಾದ್ರೆ ಸರಿಯಾಗಿ ನೋಡ್ಕೊಂಡು ಕಾಮೆಂಟ್ಗಳನ್ನು ಮಾಡಿ ಅಂತಂದ್ಬಿಟ್ಟು ನಿಮ್ಮ ಅಭಿಮಾನಿಗಳು ನೀವು ಹೇಳೋದಕ್ಕಾಗೋದಿಲ್ವಾ? ಅವರ ಅಭಿಮಾನಿಗಳು ಮಾಡಿದ್ರೆ ಅದು ಕೆಟ್ಟದ್ದು, ನಿಮ್ಮ ಅಭಿಮಾನಿಗಳು ಮಾಡಿದ್ರೆ ಯಾರನ್ನ ಪ್ರಶ್ನೆಯನ್ನ ಮಾಡ್ಬೇಕೀಗ ನಾವು? ಯಾರನ್ನ ಪ್ರಶ್ನೆ ಮಾಡಬೇಕು ಅಂತ ನನಗಂತೂ ಪುರ್ಸೋತಿಲ್ಲ. ಆ ಏನೇನು ಕೆಟ್ಟ ಕೆಟ್ಟ ಕಾಮೆಂಟ್ಸ್ಗಳು ಬಂದಿರ್ತವೆ ಅದ್ರದ್ದೆಲ್ಲ ಲಿಂಕ್ ತೆಗೆದುಕೊಂಡು ಒಂದ್ ಕಡೆ ಪೇಸ್ಟ್ ಮಾಡ್ಕೊ ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡು ಅದನ್ನ ಒಂದು ಸ್ಕ್ರೀನ್ ಶಾಟ್ ತೆಗೆದುಕೊಂಡು ಅದನ್ನ ಪ್ರಿಂಟ್ಔಟ್ ತೆಗೆದುಕೊಂಡು ಅದನ್ನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಕೊಂಡು, ನೀವಾದರೆ ದೊಡ್ಡವರು ಸ್ಟೇಷನಲ್ಲಿ ಕಂಪ್ಲೇಂಟ್ ತೆಗೆದುಕೊಳ್ತಾರೆ, ನಮ್ಮದು ಯಾರು ತೆಗೆದುಕೊಳ್ತಾರೆ? ನಾವೇನಾರು ಕೊಡಕ್ಕೆ ಹೋದ್ರೆ ಅಯ್ಯೋ ಹೋಗಲೇ ತೆಗೆ ಸುಮ್ಮನೆ ಅಲ್ಲೆಲ್ಲರೂ ಬಿಸಾಕ್ಬಿಟ್ಟಲಿ ಅಂತಂದ್ಬಿಟ್ಟು ಹೇಳ್ತಾರೆ. ಇಂತಹ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ನಿಮ್ಮ ಅಭಿಮಾನಿಗಳು ನೀವು ಹೇಳ್ಬೇಕು ತಾನೆ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಬೇಡಿ ಅಂತ. ನಾಳೆ ಅಲ್ಲಿ ಯಾವನೋ ಒಬ್ಬ ತಲೆಗೆಟ್ಟವನು ನಾನು ರಮ್ಯಾ ಅಭಿಮಾನಿ ಅಂತ ಹೇಳ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಯಾವನಿಗೋ ಚುಚ್ಬಿಟ್ಟು ಹೊರಟೋಗ್ಬಿಡ್ತಾನೆ. ಏನ್ ಮಾಡ್ತೀರಾ ಅವಾಗ? ರಮ್ಯಾ ಅಭಿಮಾನಿ ಅಂತ ಹೇಳ್ಕೊಂಡು ಚುಚ್ಬಿಟ್ಟು ಹೋದ ಅಂತ ರಮ್ಯನೇ ಕಾರಣ ಅಂತ ಅಂದ್ಬಿಟ್ಟು ಹೇಳಕ್ಕಾಗುತ್ತಾ? ಇದನ್ನು ಒಪ್ಕೊಳ್ಳುತ್ತಾ ಕಾನೂನು? ಇದನ್ನು ನೀವು ನೀವು ಪಾಲಿಸ್ತೀರಾ? ರಮ್ಯಾರವರೇ, ಕರ್ಮ ಅನ್ನುವಂತಹದ್ದು ನಮ್ಮ ಬೆನ್ನಿಂದೇನೆ ಇರುತ್ತೆ ಯಾವಾಗ್ಲೂ. ನಾವೇನೆಲ್ಲ ಮಾಡಿರ್ತೀವಿ ಅದು ಮರಳಿ ವಾಪಸ್ಸು ನಮ್ಮ ಬಳಿಗೆ ಬಂದೇ ಬರುತ್ತೆ. ನೀವು ಒಳ್ಳೆಯ ಕರ್ಮವನ್ನ ಮಾಡಿದ್ರೆ ನಿಮ್ಗೆ ಒಳ್ಳೇದು ದೊರೆಯುತ್ತೆ. ನೀವು ಕೆಟ್ಟ ಕರ್ಮವನ್ನ ಮಾಡಿದ್ರೆ ನಿಮ್ಗೆ ಯಾವತ್ತಿದ್ರೂ ಕೆಟ್ಟ ಕರ್ಮವೇ ನಿಮ್ಮ ಹಿಂದೆ ಬರುವಂತಹದ್ದು. ನಿಮಗೆ ನೆನಪಿದ್ಯಾ ನಟಿ ರಮ್ಯಾರವರೇ, ನೀವು ಕಾಂಗ್ರೆಸ್ನಲ್ಲಿ ಸೋಷಿಯಲ್ ಮೀಡಿಯಾ ಚೀಫ್ ಆಗಿದ್ದಾಗ ಫೇಕ್ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಕ್ರಿಯೇಟ್ ಮಾಡಿಕೊಂಡು ಬಿ ಜೆ ಪಿಯವರ ಮೇಲೆ ಟಾರ್ಗೆಟ್ ಮಾಡಿ ಅಂತ ಹೇಳಿದ್ರಿ. ನನಗೆ ಇನ್ನೂ ತುಂಬ ಚೆನ್ನಾಗಿದೆ, ಯೂಟ್ಯೂಬಲ್ಲೆಲ್ಲ ವಿಡಿಯೋಗಳು ಸಿಗುತ್ತೆ, ಹೋಗ್ಬಿಟ್ಟು ಹುಡುಕಿ. ಅವತ್ತು ನೀವೇ ಕಲಿಸಿಕೊಟ್ಟಂತಹ ಪಾಠ ಯುವಜನತೆಗೆ, ನೀವೇ ತಾನೇ ಬಿ ಜೆ ಪಿಯವ್ರ ಮೇಲೆ ಹೆಂಗೆ ಅಟ್ಯಾಕ್ ಮಾಡಬೇಕು, ಹೆಂಗೆಲ್ಲ ಟಾರ್ಗೆಟ್ ಮಾಡಬೇಕು, ಹೇಗೆ ಕೌಂಟರ್ ಕೊಡಬೇಕು, ಈ ರೀತಿಯಾದಂತಹ ವಿಚಾರಗಳನ್ನೆಲ್ಲ ಹೇಳ್ಕೊಟ್ಟಿದ್ರಿ ಫೇಕ್ ಅಕೌಂಟ್ಗಳ ಮೂಲಕ. ಇವತ್ತು ಅದೇ ಫೇಕ್ ಅಕೌಂಟ್ಗಳ ಮೂಲಕವಾಗಿ ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನೀವು ಕಲಿಸಿಕೊಟ್ಟಂತಹ ಬುದ್ಧಿ ವಿದ್ಯೆ ತಾನೇ, ನೀವು ಕಲಿಸಿಕೊಟ್ಟಂತಹದ್ದು ನಿಮಗೆ ವಾಪಸ್ ಕೊಡ್ತಾ ಇದ್ದಾರೆ, ಮತ್ತಿನ್ನೇನು ಇಲ್ವಲ್ಲ. ಅದಕ್ಕಾಗಿಯೇ ಹೇಳುವಂತಹದ್ದು, ಮೊದಲು ನಾವು ಇವತ್ತಿನ ಯುವಜನತೆಗೆ ಯಾವ ರೀತಿಯಾದಂತಹ ಪಾಠವನ್ನು ಹೇಳ್ಕೊಡ್ತೀವೋ ಅವರು ಅದೇ ರೀತಿಯಾಗಿ ಇರ್ತಾರೆ ಅಂತ ಅಂದ್ಬಿಟ್ಟು. ನಟಿ ರಮ್ಯಾರವರೇ, ನಾನು ತುಂಬಾ ತುಂಬಾ ಚಿಕ್ಕವನು, ತುಂಬಾ ತುಂಬಾ ಚಿಕ್ಕವನಾಗಿದ್ರು ಸಹ ಒಂದೆರಡು ಮಾತುಗಳನ್ನು ಹೇಳ್ತೀನಿ ಕೇಳಿ. ಈ ರಾಜಕೀಯಕ್ಕೆ ಬಂದಾಗ ಹಾಗೆ ಚಿತ್ರ ಇದು ಚಲನಚಿತ್ರಕ್ಕೆ ಬಂದಾಗ ಇಂತಹದ್ದೆಲ್ಲ ಸರ್ವೇ ಸಾಮಾನ್ಯ. ಪ್ರತಿದಿನ ಬೈಯುವಂಥವ್ರು ಹಾಗೆ ಹೊಗಳುವಂಥವ್ರು ಇದ್ದೇ ಇರ್ತಾರೆ. ನಿಮ್ಮ ರಾಹುಲ್ ಗಾಂಧಿಯವ್ರಿಗೂ ಬೈತಾರೆ, ನಮ್ಮ ನರೇಂದ್ರ ಮೋದಿಯವ್ರಿಗೂ ಬೈತಾರೆ, ಸುದೀಪ್ಗೂ ಬೈತಾರೆ, ದರ್ಶನ್ಗೂ ಬೈತಾರೆ, ದೊಡ್ಡಣ್ಣನಿಗೂ ಬೈತಾರೆ, ಸಾಧು ಕೋಕಿಲಂಗೂ ಬೈತಾರೆ, ನನಗೂ ಬೈತಾರೆ, ನಿಮಗೂ ಬೈತಾರೆ. ಏನು ಮಾಡೋದಕ್ಕಾಗೋದಿಲ್ಲ. ರಾಜಕೀಯ ಮತ್ತು ಸಿನಿಮಾ ರಂಗಕ್ಕೆ ಬಂದಾಗ ಇವನ್ನೆಲ್ಲ ಅರ್ಥವನ್ನ ಮಾಡ್ಕೊಳ್ಬೇಕು. ಇಂತಹ ವಿಚಾರಗಳನ್ನ, ಚಿಕ್ಕ ಚಿಕ್ಕ ವಿಚಾರಗಳನ್ನ ತೆಗೆದುಕೊಂಡು ಅದು ಏತಕ್ಕಾಗಿ ನೀವು ಚಲನಚಿತ್ರ ಚಿತ್ರವನ್ನೇ ಒಡೆದು ಹಾಕುವಂತಹ ಕೆಲಸವನ್ನ ಮಾಡ್ತಾ ಇದ್ದೀರಾ. ಇವತ್ತು ನೋಡ್ತಾ ಇದ್ದೀನಿ ನಾನು ಫಿಲಿಂ ಇಂಡಸ್ಟ್ರಿನಲ್ಲಿ ಏನೇನಾಗ್ತಿದೆ ಅಂತ. ನಿಮ್ಮ ಪರವಾಗಿ ಒಂದಷ್ಟು ಜನ ನಿಂತ್ಕೊಳ್ಳೋದು, ದರ್ಶನ್ ರವರ ಪರವಾಗಿ ಒಂದಷ್ಟು ಜನ ನಿಂತ್ಕೊಳ್ಳೋದು, ಅಲ್ಲಿ ಕಿತ್ತಾಡೋದು, ನಿಮ್ಮ ನಿಮ್ಮಲ್ಲೇನೇ ಸರಿ ಇಲ್ಲ, ನಿಮ್ಮ ನಿಮ್ಮಲ್ಲೇ ಹೊಡೆದಾಕೊಳ್ಳೋದು. ಹಾಗಾದ್ರೆ ಇಷ್ಟು ವರ್ಷಗಳು ದೊಡ್ಡ ದೊಡ್ಡವರೆಲ್ಲ ಕಟ್ಟಿ ಕಳ್ಳಿ ಕಟ್ಟಿ ಬೆಳೆಸಿದಂತಹದ್ದು ಚಲನಚಿತ್ರವನ್ನ ಇದಕ್ಕಾಗಿನ? ಹ್ಮ್ ಒಮ್ಮೆ ಯೋಚನೆಯನ್ನ ಮಾಡಿ. ಅದೇ ತಕ್ಕಾಗಿ ಇಂತಹ ಸೆನ್ಸಿಟಿವ್ ವಿಚಾರಗಳನ್ನು ತೆಗೆದುಕೊಂಡು ನೀವುಗಳು ಇದನ್ನೇ ದೊಡ್ಡದಾಗಿ ಮಾಡೋದಕ್ಕೆ ಹೋಗ್ತೀರಾ? ಮೊದಲು ಪಾಠವನ್ನ ಕಲಿಸೋ ಹಾಗಿದ್ರೆ ನಿಮ್ಮ ಅಭಿಮಾನಿಗೆ ಹೇಳ್ಬಿಟ್ಟು ಪಾಠವನ್ನ ಕಲಿಸಿ, ಅವ್ರು ಕೇಳ್ತಾರ ನೋಡೋಣ. ಯಾವ ಯಾವ ಪ್ರೊಫೈಲ್ ಪಿಕ್ಚರಿಂದ ಅಂದ್ರೆ ಯಾರ ಯಾರ ಫೋಟೋವನ್ನ ಬಳಸ್ಕೊಂಡು ನನಗೆ ಕಾಮೆಂಟ್ಸ್ ಮಾಡ್ತಾ ಇದ್ದಾರೆ ಕೆಟ್ಟದಾಗಿ ಅಂತ ಅಂದ್ಬಿಟ್ಟು ನನಗೆ ಗೊತ್ತು ಯಾರ್ಯಾರ ಅಭಿಮಾನಿಗಳು ಅಂತ. ಅದನ್ನು ತೆಗೆದ್ಬಿಟ್ಟು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ಬೋದು, ಅದೇನು ದೊಡ್ಡ ವಿಚಾರ ಅಲ್ಲ. ಆ ರೀತಿಯಾಗಿ ಮಾಡಿದ್ರೆ ಅಭಿಮಾನಿಗಳ ಅಭಿಮಾನಿಗಳ ನಡುವೆನೆ ನಾನೇ ಜಗಳವನ್ನು ತಂದಿಟ್ಟಾಗ ಆಗ್ಬಿಡುತ್ತೆ, ನಾನೇ ಕಾಂಟ್ರವರ್ಸಿನ ಕ್ರಿಯೇಟ್ ಮಾಡಿದಾಗ ಆಗ್ಬಿಡುತ್ತೆ. ನನಗೆ ಅದು ಬೇಕಾಗಿಲ್ಲ. ನನಗೆಲ್ಲರೂ ಚೆನ್ನಾಗಿರ್ಬೇಕು. ನಾನು ಎಲ್ಲ ಹೀರೋಗಳದ್ದು ಸಿನಿಮಾಗಳು ನೋಡ್ತೀನಿ. ನಾನು ಅಪ್ಪಟ ಸುದೀಪ್ ಅವರ ಅಭಿಮಾನಿ ಆಗಿರೋ ನಾನು ಎಲ್ಲ ಸಿನಿಮಾಗಳನ್ನ ನೋಡ್ತೀನಿ. ಇಂತಹ ವಿಚಾರಗಳನ್ನ, ಸೆನ್ಸಿಟಿವ್ ವಿಚಾರಗಳನ್ನ ಒಂದು ಸ್ವಲ್ಪ ಯೋಚನೆಯನ್ನ ಮಾಡಿ ಸಿನಿಮಾ ರಂಗವನ್ನು ಹೊಡೆಯುವಂತಹ ಕೆಲಸವನ್ನ ಮಾಡಬೇಡಿ. ನೀವೇನೋ ಮೂರು ದಿನ ಇಲ್ಲಿ ಇರ್ತೀರಾ, ಮೂವತ್ತು ದಿನ ಯಾವುದೋ ಒಂದು ಬೇರೆ ದೇಶದಲ್ಲಿ ಇರ್ತೀರಾ, ಇಲ್ಲಿರೋಂಥವ್ರ ಬಗ್ಗೆ ಯೋಚನೆಯನ್ನ ಮಾಡಿ. ಹಾಗೆ ಇನ್ನೊಂದು ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೀನಿ ಕೇಳಿ ರಮ್ಯಾರವರೇ, ನಮ್ಮನ್ನ ಪ್ರೀತಿ ಮಾಡಿ ನಮ್ಮನ್ನ ಇಷ್ಟಪಡಿ ಅಂತ ಯಾರಿಂದಲೂ ಬಲವಂತವಾಗಿ ನಾವು ಪ್ರೀತಿನ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಆ ಪ್ರೀತಿ ತುಂಬಾ ದಿನ ಸಹ ಉಳಿಯೋದಿಲ್ಲ. ಹಾಗೆ ನಮ್ಮನ್ನ ಪ್ರೀತಿ ಮಾಡಿದಂಥವರು ನಮ್ಮನ್ನ ದ್ವೇಷ ಮಾಡಲೇಬೇಡಿ ಅಂತ ಅಂದ್ಬಿಟ್ಟು ನಾವು ಸಹ ಹೇಳೋದಕ್ಕಾಗೋದಿಲ್ಲ. ನೀವು ನಮ್ಮನ್ನು ಇಷ್ಟಪಡ್ತೀರಾ, ಇಷ್ಟಪಡ್ರಯ್ಯ. ನೀವು ನಮ್ಮನ್ನು ದ್ವೇಷ ಮಾಡ್ತೀರಾ, ದ್ವೇಷ ಮಾಡಿ.
ಎರಡನ್ನೂ ಸಹ ನಮ್ಮ ಕೈಯಲ್ಲಿಲ್ಲ. ಇಷ್ಟಪಡೋರು ಇಷ್ಟಪಡ್ತಿರ್ತಾರೆ, ನಮ್ಮನ್ನು ದ್ವೇಷ ಮಾಡೋರು ದ್ವೇಷ ಮಾಡ್ತಿರ್ತಾರೆ. ಇಷ್ಟಪಡೋಂಥವ್ರ ಜೊತೆಲಿರ್ಲಿ ಕಣ್ರಯ್ಯ, ದ್ವೇಷ ಮಾಡೋಂಥವ್ರು ನಿಮ್ಮ ಪಾಡಿಗೆ ನೀವು ಇರ್ರಯ್ಯ. ಇಬ್ರೂ ಸಹ ಒಟ್ಟಿನಲ್ಲಿ ನಮ್ಮ ಬಗ್ಗೆನೇ ಮಾತನಾಡ್ಕೊಳ್ತಿರ್ತಾರೆ ತಾನೆ. ಇಷ್ಟೇನೆ ಅಂತ ತಿಳ್ಕೊಂಡು ದಯಮಾಡಿ ನೀವುಗಳು ರಮ್ಯಾರವರೇ ಚಿತ್ರರಂಗದಲ್ಲಿ ಒಂದು ಸ್ವಲ್ಪ ನಿಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಂಡು ಚಿತ್ರರಂಗದ ವಿಚಾರವಾಗಿ ಕೆಲವೊಂದಷ್ಟು ಕ್ರ ಅಂದ್ರೆ ಏನ್ ಹೇಳ್ತಾರೆ, ಈ ರೀತಿಯಾಗಿ ಸ್ಟೇಷನ್ಗೆ ಹೋಗುವಂತಹದ್ದು, ಅಭಿಮಾನಿಗಳಿಗೆ ನಾನು ಏನೋ ಒಂದು ತೆಗೆದುಕೊಳ್ತಾ ಇದ್ದೀನಿ ಅಂತ ಹೇಳುವಂತಹದ್ದು, ಎಷ್ಟು ದಿನ ಮಾಡ್ತೀರಾ ಇದನ್ನೆಲ್ಲ? ಎಷ್ಟು ದಿನ ಮಾಡ್ತೀರಾ? ಈಗ ಒಂದು ಇಬ್ರು ಮೂರು ಜನನ ಹಿಡ್ಕೊಂಬಂದು ಹಾಕ್ತೀರಾ, ಅದೊಂದು ಮೂರು ತಿಂಗಳಾಯ್ತದೆ, ಒಂದು ನಾಲ್ಕು ತಿಂಗಳಾಯ್ತದೆ, ತಿರ್ಗಿ ಇದೇ ಗೋಳೆನೆ ಸೋಷಿಯಲ್ ಮೀಡಿಯಾ ಅನ್ನುವಂತಹದ್ದೇ ಹೀಗೇನೆ. ದಯಮಾಡಿ ಅರ್ಥವನ್ನ ಮಾಡ್ಕೊಳ್ಳಿ. ಸುದೀಪ್ ಅವ್ರಿಗೂ ಬೈತಾರೆ, ದರ್ಶನ್ ಅವ್ರಿಗೂ ಬೈತಾರೆ ಅಂತ ಅಂದ್ಬಿಟ್ಟು ಹೇಳಿದ್ನಲ್ಲ, ಈ ರೀತಿಯಾಗಿರುವಾಗ ನೀವು ಇಂತಹ ಸೆನ್ಸಿಟಿವ್ ವಿಚಾರಗಳನ್ನ ತೆಗೆದುಕೊಂಡು ದಯಮಾಡಿ ಆ ಏನ್ ಹೇಳ್ದೆ, ಇಷ್ಟೊಂದು ದೊಡ್ಡ ದೊಡ್ಡ ಆಕ್ಷನ್ ಎಲ್ಲ ತೆಗೆದುಕೊಳ್ಳೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ, ಹಾಗೆ ದರ್ಶನ್ ರವರ ಅಭಿಮಾನಿಗಳಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ದಯಮಾಡ್ರಿ ಕಣ್ರಯ್ಯ, ಬಿಟ್ಬಿಡ್ರಯ್ಯ. ಅಯ್ಯೋ ಯಾವುದೋ ಒಂದು ಹೋದ್ರೋಯ್ತು ಅಂತ ಅಂದ್ಬಿಟ್ಟು ಬಿಟ್ಬಿಡ್ಬೇಕು ಸುಮ್ಮನೆ. ಏತಕ್ಕಾಗಿ ನೀವುಗಳನ್ನು ಅಷ್ಟೊಂದು ರ್ಯಾಶಾಗಿ ರ್ಯಾಶಾಗೆಲ್ಲ ಕಮೆಂಟ್ಗಳು ಮಾಡ್ಕೊಂಡು ಕೂತ್ಕೊಳ್ತೀರಾ? ಬಿಟ್ಬಿಡಿ. ಎಲ್ಲ ಒಂದು ಕಡೆ ಹೇಗೋ ಒಂದು ಕಡೆ ಇರಲಿ, ಸುಮ್ಮನೆ ನೀವುಗಳನ್ನು ಅಷ್ಟೇನೆ ಅವ್ರಿಗೆ ಅವ್ರಿಗೆ ನಿಮ್ಮನ್ನು ಬೇಕು ಅಂತಾನೆ ಟ್ರಿಗರ್ ಮಾಡ್ತಿರ್ತಾರೆ. ಅವ್ರ ಬಳಕೆನ ಮಾಡ್ಕೊಳ್ತಿರೋದು ನಿಮ್ಮನ್ನೇನೆ. ನೀವುಗಳು ಹೆಂಗೋ ರಿಟರ್ನ್ ನಿಂತ್ಕೊಳ್ತೀರಾ? ಏನಾದ್ರು ಒಂಚೂರು ಅಂತು ಅಂತಂದ್ರೆ ಅದೇ ವಿಚಾರವನ್ನ ಎತ್ಕೊಂಡು ಮಾತನಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅವ್ರಿಗೂ ಅದೇ ಬೇಕು. ಅವ್ರು ನಿಮ್ಮನ್ನ ಬಳಕೆಯನ್ನ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮನ್ನ ಬಳಸ್ಕೊಳ್ತಾ ಇದ್ದಾರೆ. ಇದನ್ನ ಅರ್ಥವನ್ನ ಮಾಡ್ಕೊಳ್ಳಿ, ಬಿಟ್ಬಿಡಿ. ಅವ್ರ ಪಾಡ್ಗೆ ಅವ್ರು ಇದ್ದಾರೆ ತಾನೆ, ಅವ್ರ ಪಾಡ್ಗೆ ಇರೋದಕ್ಕೆ ಬಿಟ್ಬಿಡಿ. ನೀವುಗಳು ಸುಮ್ಮನೆ ಅದನ್ನೇ ದೊಡ್ಡದು ಮಾಡಿ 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 ಸುಮ್ಮನೆ ಎಲ್ಲ ಒಂದು ಕಡೆ ನಿಮ್ಮ ಏನಂತ ಹೇಳ್ತಾರೆ, ಆ ನಿಮ್ಮ ದರ್ಶನ್ ರವ್ರಿಗೆ ಅವರ ವೈಯಕ್ತಿಕ ಜೀವನಕ್ಕೆ ತೊಂದರೆಯನ್ನು ಕೊಡೋದಕ್ಕೂ ಹೋಗ್ಬೇಡಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.